ಒಂದು ಟೈಮ್ ಇತ್ತು, ಆಗ ನಮ್ಮ ಭಾರತ ಫ್ರಾಜಿಲ್ ಫೈವ್ ನೇಷನ್ಸಲ್ಲಿ ಒಂದಾಗಿತ್ತು. ಪಾಕ್ನಲ್ಲಿ ನಮ್ಮ ಇಂಡಿಯನ್ ಕರೆನ್ಸಿನ ಪ್ರಿಂಟ್ ಮಾಡೋ ಫ್ಯಾಕ್ಟ್ರಿಗಳೇ ಇದ್ವು. ಆ ಕರೆನ್ಸಿನ ಭಾರತದ ಮಾರುಕಟ್ಟೆಗೆ ಬಿಡೋ ಹುನ್ನಾರ ನಡೀತಿತ್ತು. ಆಗ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ನವೆಂಬರ್ 8, 2016ರಂದು ಡಿಮಾನಿಟೈಸೇಷನ್ ಅನ್ನೋ ದೊಡ್ಡ ನಿರ್ಧಾರವನ್ನು ತಗೊಳ್ತು. 500 ಮತ್ತು 1000 ಮುಖಬೆಲೆಯ ನೋಟುಗಳನ್ನು ಬ್ಯಾನ್ ಮಾಡಿತ್ತು. ವಿಶೇಷ ಅಂದರೆ ಈ ದೊಡ್ಡ ನಿರ್ಧಾರಕ್ಕೆ ಜನರಿಗೆ ಕಷ್ಟ ಆಗುತ್ತೆ ಅಂತ ವಿರೋಧ ಪಕ್ಷದವರು ಬೊಬ್ಬೆ ಹೊಡೆದಿದ್ರು. ಇದರ ವಿರುದ್ಧವಾಗಿ ಅನೇಕ ಮುಷ್ಕರಗಳು, ವಿರೋಧಗಳು ಕೂಡ ಇದ್ವು. ಆದರೂ ನಮ್ಮ ಭಾರತದ ಜನ 2014ಕ್ಕಿಂತ ಹೆಚ್ಚು ಸೀಟ್ಗಳೊಂದಿಗೆ ನರೇಂದ್ರ ಮೋದಿಯವರನ್ನು ಪ್ರಧಾನಿಯಾಗಿ ಮಾಡಿದರು. ಅಂದಿನ ದಿನಗಳಲ್ಲಿ ಫ್ರಾಜಿಲ್ ಫೈವ್ ನೇಷನ್ಸ್ಗಳಲ್ಲಿ ಒಂದಾಗಿದ್ದ ಭಾರತ ಇಂದು ಟಾಪ್ 5 ಎಕಾನಮಿ ಕಂಟ್ರಿಯಾಗಿ ಹೊರಹೊಮ್ಮಿದೆ. ಇಂತಹ ಧೀಮಂತ ನಾಯಕ, global leader ನಮ್ಮ ಪ್ರಧಾನಿಯಾಗಿರುವುದೇ ನಮ್ಮೆಲ್ಲರ ಅದೃಷ್ಟ. modi ಮತ್ತೊಮ್ಮೆ ಅಭಿವೃದ್ಧಿಯ ಭಾರತಕ್ಕಾಗಿ, ಭ್ರಷ್ಟಾಚಾರ ಮುಕ್ತ ಭಾರತಕ್ಕಾಗಿ.